ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಏನಾಯಿತು ಎಡವಟ್ಟು ಅಂದರೆ, ಬರೀ ನಾನು ಮಾಡ್ಕೊಳವೆಲ್ಲ ಬರೀ ಎಡವಟ್ಟು ಕಡೆ. ನಾನು ರೊಟ್ಟಿ ಮಾಡಿ ಚಟ್ನಿ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೆ. ನಮ್ಮ ಮನೆಯವ್ರಿಗೆ ಕೇಳಿದರೆ ಬೇಡ ರೊಟ್ಟಿ ಬೇಡ, ಬೇರೆ ಏನಾದ್ರು ಮಾಡು ಅಂತ ಅಂದರು. ಇಲ್ಲಾಂದರೆ ಬೇಡ ಬಿಡು, ಹೊರಗಡೆ ತಿನ್ಕೋತೀನಿ ಅಂತ ಅಂದರು. ಓಕೆ ಅಂತ ಮಲಗಿದ್ದೆ. ಆಮೇಲೆ ಮತ್ತೆ ಅಯ್ಯೋ ಹೊರಗಡೆ ಏನು ತಿಂತಾರೆ, ಟೈಮಿಗೆ ಕರೆಕ್ಟಾಗಿ ತಿನ್ನಲ್ಲ, ನಾನೇ ಮಾಡಿಕೊಟ್ಬಿಟ್ರೆ ಟೈಮಿಗೆ ಕರೆಕ್ಟಾಗಿ ತಿಂತಾರಲ್ಲ ಅಂತ ಎದ್ದೆ ಗೈಸ್. 4:30 ಇವಾಗ, ಓಕೆನಾ. ನಾನು ಅನ್ನೋದು ರೊಟ್ಟಿ ಬೇಡ ಅಂದ್ರೆಲ್ಲ ಬಿಡು ಪೊಂಗಲ್ ಮಾಡೋಣ ಇವತ್ತು ಅಂದ್ಬಿಟ್ಟು ಬೇಳೆನೂ ಅನ್ನನೂ ಕುಕ್ಕರ್ಗೆ ಹಾಕಿ ಇಟ್ಟಿದ್ದೀನಿ, ವಿಷಲ್ ಹಾಕಬೇಕು. ಇವಾಗ ಬಂದು ನೋಡಿದ್ರೆ ಮೆಣಸಿನ್ಕಾಯೇ ಇಲ್ಲ. ಶಿಟ್, ಈಗ ನಾನು ಹೆಂಗೆ ಪೊಂಗಲ್ ಮಾಡೋಕ್ಕಾಗುತ್ತೆ? ಬೆಳಕರಿಬೇಕು, ನಾನು ಅಂಗಡಿಗೆ ಹೋಗಿ ತರಬೇಕು. ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ. ಆಲ್ಮೋಸ್ಟು ಫ್ರಿಡ್ಜಲ್ಲಿ ಇರುತ್ತೆ. ಸೊ ಹಂಗಾಗಿ ನಾನು ಇದೇನು ಅಂತ ಅಂದ್ಕೊಂಡೆ, ಖಾಲಿಯಾಗಿರೋದೇ ಗೊತ್ತಿಲ್ಲ. ನಾನು ಇವಾಗ ಸುಮ್ಮನೆ ಎದ್ದು ಮಾಡೋಕ್ಕಿಟ್ರು ಅವ್ರಿಗೆ ಇವಾಗ ಮಾಡ್ಕೊಡೋಕ್ಕಾಗಲ್ಲ ಗೈಸ್, ಹಂಗಾಗೋಯ್ತು. ನೀವು ಈ ಥರ ಯಾವ ಥರ ಎಡವಟ್ಟು ಮಾಡ್ಕೊಂಡಿದ್ದೀರ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಬೇಜಾರಾಗ್ತಿದೆ. ಇವಾಗ ನಾನು ಹೆಂಗೆ ಐಡಿಯಾ ಹುಡುಕ್ತಾ ಇದ್ದೀನಿ, ಹೆಂಗೆ ಮಾಡೋದು ಇವಾಗ? ಖಾರ ಪುಡಿ ಹಾಕಿದರೆ ಚೆನ್ನಾಗಿರುತ್ತಾ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಗೈಸ್. ಬೇಗ ಎದ್ದೇಳೋದೇನೋ ಎದ್ಬಿಟ್ಟು, ಎದ್ದೆದ್ದು ರೂಢಿಯಾಗಿದ್ದೆಲ್ಲ, ಬಟ್ ನಿದ್ದೆ ಬರೋಲ್ಲ. ಎದ್ಬಿಟ್ಟೆ, ಇವಾಗ ವಿಷಲ್ ಹಾಕಬೇಕು. ಇಟ್ಟಿದ್ದೀನಿ ಅನ್ನಕ್ಕೆ, ಅನ್ನನೂ ಬೇಳೆನೂ. ನೋಡೋಣ, ಕೆಳಗಡೆ ಮನೆಯವ್ರು ಏನಾದ್ರು ಎದ್ದಿರ್ತಾರೆ ಅಂತ ನೋಡಿದೆ, ಬಟ್ ಅವ್ರು ಯಾರೂ ಇಷ್ಟು ಬೇಗ ಎದ್ದಿರಲ್ಲ. ಏನೂ ಮಾಡೋಕ್ಕಾಗಲ್ಲ. ನೋಡ್ತೀನಿ, ಆಲ್ಟರ್ನೇಟ್ ಏನಾದ್ರು ಹುಡುಕ್ತೀನಿ, ಸಿಗಲಿಲ್ಲ ಅಂದರೆ ಏನಿಲ್ಲ, ಅವ್ರು ಹಂಗೆ ಹೋಗ್ಬೇಕು. ನಾನು ಬೆಳಕದ ಮೇಲೆ ಎದ್ದು ನಾನು ನನ್ನ ಮಕ್ಕಳು ಮಾಡ್ಕೋಬೇಕಷ್ಟೇ. ನೋಡಿ ಗೈಸ್, ಯಪ್ಪ ಇದು ಎಷ್ಟು ನೋವಾಗೈತೆ ಗೊತ್ತಾಯ್ತು ಟಿ. ಹೆಂಗೆ ಎಷ್ಟು ದಪ್ಪ ಆಗಿದೆ ಅಲ್ಲ. ಯಾಕೆ ಅವತ್ತೊಂದು ದಿವಸ ನಿಮಗೆ ತೋರಿಸಿದ್ನಲ್ಲ ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿದ್ದೀರ ಅನಿಸುತ್ತೆ, ತುಟಿಗೆ ಎಷ್ಟು ಕೆಂಪಗಾಗಿ ಊದಿತ್ತು. ಇವಾಗ ನೋಡಿ ಎಷ್ಟು ದಪ್ಪನೇ ಆಗ್ಬಿಟ್ಟಿದೆ, ಅದು ಹೋಗ್ತಾನೇ ಇಲ್ಲ ನೋಡಿ. ಏನು ಅದಕ್ಕೆ ನನ್ನ ಕಂಡ್ರೆ ಲವ್ ಜಾಸ್ತಿ ಅನಿಸುತ್ತೆ, ಅದಕ್ಕೆ ಬಂದೈತಲ್ಲ. ಪಿಂಪಲ್ ಗೈಸ್ ಮತ್ತೆ ಸ್ಟಾರ್ಟ್ ಆಗ್ತಿದೆ ನೋಡಿ, ಮಾರ್ಕೆಲ್ಲ ಸ್ಟಾರ್ಟ್ ಆಗ್ತಿದ್ದಾವೆ. ಅದು ಹೋಗಿತ್ತು ನಂಗೆ, ಮಾರ್ಕೆಲ್ಲ ಕ್ಲಿಯರ್ ಆಗಿತ್ತು ಫೇಸಲ್ಲಿ, ಇವಾಗ ಮತ್ತೆ ಸ್ಟಾರ್ಟ್ ಆಗಿ ಮತ್ತೆ ಬರ್ತಾಯಿದೆ. ನೀವು ಈ ಥರ ಏನಾದ್ರು ಪ್ರಾಬ್ಲಮ್ ಆದಾಗ ಡೇ ಟೈಮ್ ಆದರೆ ಅಂಗಡಿಗೆ ಹೋಗಿ ಬರ್ಬೋದು, ಇಲ್ಲ ಅಕ್ಕಪಕ್ಕದ ಮೇಲೆ ಯಾರ ಮೇಲಾದ್ರು ಇಸ್ಕೋಬೋದು ಅಂತ ಅನ್ಕೋಬೋದು. ಬಟ್ ಈಗ 4 ಓ ಕ್ಲಾಕಲ್ಲಿ 4:30 ನಾನು ಯಾರ ಮನೆಗೆ ಹೋಗೋಣ ಅರ್ಲಿ ಮಾರ್ನಿಂಗು? ನೋಡ್ತೀನಿ ಏನು ಎಡ್ವರ್ಟ್ ಮಾಡ್ತೀನಿ, ಇಲ್ಲ ಏನಾದ್ರು ಮಾಡಿ ತಿಂಡಿ ಮಾಡ್ತೀನಿ ಇವತ್ತು ಅಂತ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ಗೈಸ್. ನನಗೆ ಒಂಥರ ಅನ್ನಿಸ್ತಿದೆ, ಅಂದರೆ ಎದ್ದು ಎದ್ದು ರೂಢಿ ಆಯ್ತಲ್ಲ ಪಾಪ, ಹೊರಗಡೆ ಯಾಕೆ ತಿಂತಾರೆ ಮಾಡೋಣ ಅಂತ ಇದು ಮಾಡಿದೆ. ಸೊ ಅದು ನೋಡಿದರೆ ಹಿಂಗಾಯಿತು. ಏನು ಮಾಡೋದು ಯೋಚನೆ ಮಾಡ್ತಾ ಇದ್ದೀನಿ. ಓಕೆ, ನೀವು ಕಮೆಂಟ್ ಮಾಡಿ ಈ ಥರ ಆದಾಗ ನೀವು ಹೆಂಗೆ ಮಾಡ್ತೀರಂತ. ಇಲ್ಲ ಖಾರ ಪುಡಿನೇ ಹಾಕ್ಬಿಡ್ಲಾ ಚೆನ್ನಾಗುತ್ತಾ ಅಂತ ಗೊತ್ತಿಲ್ಲ ನನಗೆ.
ಓಕೆ, ಇವತ್ತು ವಾಷಿಂಗ್ ಮಿಷಿನ್ ಬುಕ್ ಮಾಡಿ ಬಂದಿದ್ವಲ್ಲ ಮೊನ್ನೆ, ಮೊನ್ನೆ ಹೋಗಿದ್ವಿ, ನಿನ್ನೆ ಒಂದು ಸಲ ಹೋಗಿದ್ವಿ. ಇವತ್ತು ಮನೆಗೆ ಬರ್ತಾಯಿದೆ ಗೈಸ್. ತುಂಬ ದಿವಸದ ಕನಸು ವಿಷಲ್ ಆಗ್ತಿದೆ, ಕೇಳಿಸ್ಕೊಳ್ಳಿ. ತುಂಬ ದಿವಸದ ಕನಸು ನನಸಾಗ್ತಿದೆ. ತಗೋಬೇಕು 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 ವಾಷಿಂಗ್ ಮಿಷಿನ್ ಅಂತ ಗಳಿಗೆನೇ ಕೊಡ್ತಿರ್ಲಿಲ್ಲ. ಬಟ್ ಇವತ್ತು ಗಳಿಗೆ ಕೊಡ್ತು. ಇವತ್ತು ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಬರುತ್ತೆ ಮನೆಗೆ. ಯಾವ ಥರ ತೊಗೊಂಡಿದ್ದೀವಿ, ಏನು ಎತ್ತ ಅಂತ ನಿಮಗೂ ಹೇಳ್ತೀನಿ ಗೈಸ್. ನನಗೂ ಅದ್ರ ಬಗ್ಗೆ ವಾಷಿಂಗ್ ಮಿಷಿನ್ ಬಗ್ಗೆ ನೋಡೋಣ, ವಾಷಿಂಗ್ ಮಿಷಿನ್ ಬರುತ್ತೆ ಅನ್ನೋ ಖುಷಿ. ಏಕೆಂದರೆ ಬಟ್ಟೆ ತೊಳೆಯೋ ತಪ್ಪತ್ತಲ್ಲ, ಹೆಣ್ಮಕ್ಳಿಗೆ ಇನ್ನೇನು ಬೇಕಲ್ಲ. ಚೆನ್ನಾಗಿರೋದು ತೊಗೋಬೇಕು ತಗೋಬೇಕು, ಬೇರೆ ಥರದ್ದೆಲ್ಲ ಬೇಡ, ಒಳ್ಳೆ ಕ್ವಾಲಿಟಿ ಬೇಕು ಅಂತ ತುಂಬ ದಿವಸದಿಂದ ಅನ್ನ ವಿಷಲ್ ಹಾಕ್ತೀನಿ ಅಂದರೆ ಡಿಸ್ಟರ್ಬ್ ಮಾಡ್ತಿದ್ದೆ ಕುಕ್ಕರು, ಹೋಗಿ ಆಫ್ ಮಾಡಿ ಬಂದ್ಬಿಡ್ತೀನಿ, ಓಕೆನಾ. ಚೆನ್ನಾಗಿರೋದು ತಗೋಬೇಕು ತಗೋಬೇಕು ಅಂತ ಅಂದ್ಕೊಂಡು ಇಷ್ಟು ದಿನಕ್ಕೆ ವೆಯ್ಟ್ ಮಾಡಿದೆ. ಬಟ್ ನಂಗೆ ಖುಷಿ ಏನೋ ಆಯಿತು, ಚೆನ್ನಾಗಿರೋದೇ ತೊಗೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಫ್ಯೂಚರ್ ಬರಬೇಕು, ಚೆನ್ನಾಗಿರೋ ಕ್ವಾಲಿಟಿ ತೊಗೋಬೇಕು, ಸ್ವಲ್ಪ ಪದೇ ಪದೇ ಹಾಳಾಗೋದೆಲ್ಲ ಬೇಡ ಅಂತ. ಯಾಕೆ ಅಂತಂದ್ರೆ ಇವೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಮತ್ತು ಪದೇ ಪದೇ ನಾವು ವಾಷಿಂಗ್ ಮಿಷಿನು ಅದು ಇದು ಅಂತ ಚೇಂಜ್ ಮಾಡೋಕ್ಕಾಗಲ್ಲ. ಹಂಗಾಗಿ ಸೊ ನಾವು ಯಾವ ಕಂಪ್ನಿ ತೊಗೊಂಡಿದ್ದೀವಿ, ಎಷ್ಟು ತೊಗೊಂಡಿದ್ದೀವಿ, ಏನು ಎತ್ತ ಅಂತ ಇವತ್ತು ಬರುತ್ತೆ. ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ, ಓಕೆನಾ. ಅದು ಇವಾಗ ನಾನು ತಿಂಡಿ ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲ. ಅಯ್ಯೋ ಕತೆ ನಂದು ಗೈಸ್, ಕತೆ. ಇಷ್ಟೆಲ್ಲ ಆಗಿದೆ, ಅನ್ನನೂ ಚೆನ್ನಾಗಿ ಬಂದಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಪೊಂಗಲ್ಗೆ. ಇವಾಗ ಏನು ಅಂದರೆ ಇಷ್ಟು ಮೆಣಸಿನ್ಕಾಯಿ ಸಿಕ್ತು, ಫ್ರಿಡ್ಜಲ್ಲೆಲ್ಲ ಫುಲ್ ತಡ್ಕಾಡಿ ಹುಡ್ಕಾಡಿದೆ, ಬಟ್ ಇಷ್ಟು ಸಾಲಲ್ಲ. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ. ಸೊ ಒಗ್ಗರಣೆ ಹಾಕೋಣ ಬನ್ನಿ, ಟೈಮ್ ಆಗಿಬಿಡುತ್ತೆ. ನೋಡಿ, ಇದ್ರಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ನೀರು ಬಿಟ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿನೇ ಇರಲಿ ಅಂತ ಸ್ವಲ್ಪ ಸಿಮ್ಮಿಗೆ ಇಟ್ಬಿಟ್ಟು. ಇವಾಗೆಲ್ಲ ಇಟ್ಕೊಂಡಿದ್ನೆಲ್ಲ, ತೋರಿಸಿದ್ನೆಲ್ಲ, ಅದೆಲ್ಲ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು, ಪಟ ಪಟ ಅಂತ ಆರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಕಡೆಗೂ ಹಾಕ್ತಾ ಇದೆ ನೋಡಿ. ಅರಿಶಿನೂ ಹಾಕ್ತೆ, ಸ್ವಲ್ಪ ನೀರು ಬಿಟ್ಟಿದ್ದೀನಿ. ಒಗ್ಗರಣೆ ರೆಡಿ ಆಯಿತು. ಇವಾಗ ಅದಕ್ಕೆ ಹಾಕಬೇಕು. ಇದಕ್ಕೆ ಫೈನಲ್ ಕೊತ್ತಂಬರಿ ಹಾಕೋಣ. ನೋಡಿ, ಎಲ್ಲ ರೆಡಿಯಾಗಿದೆ, ಕುದೀತಾ ಇದೆ. ಇವಾಗ ಅದಕ್ಕೆ ಹಾಕೋಣ ಬನ್ನಿ.
ಅನ್ನ ಬೇಯಬೇಕಾದ್ರೆ ಉಪ್ಪು ಹಾಕಿದ್ದೀನಿ. ಅನ್ನ ಬೇಳೆ ಜೊತೆ ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಉಪ್ಪು ಹಾಕ್ಬೇಕಷ್ಟೆ. ಪೊಂಗಲ್ ರೆಡಿ. ಇದಿವಾಗ ಈಗ ತೆಳು ಕಾಣಿಸ್ತಿದೆ, ಬಟ್ ತೆಳುಗೆ ಇರಬೇಕು. ಬಟ್ಟು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ. ಪೊಂಗಲ್ ರೆಡಿ. ಇನ್ನೊಂದು ಟಿಪ್ಸ್ ಏನು ಗೊತ್ತಾ ಗೈಸ್? ಸೊ ಅಂಗಡಿ ಅಕ್ಕಿಲಿ ಮಾಡಿದರೆ ಇಷ್ಟೊಂದು ಸ್ಮೂತಾಗಿ ಬರೋಲ್ಲ, ಏಕೆಂದರೆ ಅದು ಇಷ್ಟೊಂದು ತೆಳ್ಳಗೆ ಬೇಯಿಸೋಕ್ಕಾಗಲ್ಲ. ಬೇಯಿಸ್ಬೋದು, ಬಟ್ ಆದರೆ ಆಗಾಗಲೂ ಹಂಗಂಗೆ ಇರ್ತಿತ್ತು. ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಇದ್ದರೆ ಚೆನ್ನಾಗಿರ್ತಿತ್ತು. ಸೊಸೈಟಿ ಅಕ್ಕಿ ಬರುತ್ತಲ್ಲ, ಡಿಪೋ ಅಕ್ಕಿ ಅಂತಾರಲ್ಲ, ಆ ಥರ ಅಕ್ಕಿನಲ್ಲಿ ಪೊಂಗಲ್ ಮಾಡಿದರೆ ಸೂಪರಾಗಿರುತ್ತೆ ನೋಡಿ. ಸಖತ್ತಾಗಿ ಬಂದಿದೆ ಪೊಂಗಲ್, ಪರವಾಗಿಲ್ಲ. ಮೆಣಸು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಖಾರ ಓಕೆ ಓಕೆ ಫುಲ್ಲು. ಇನ್ನೂ ಸ್ವಲ್ಪ ಬೇಕಿತ್ತು ಮೆಣಸಿನ್ಕಾಯಿ ಒಂದು 4, ಬಟ್ ಹೆಂಗೋ ಮ್ಯಾನೇಜ್ ಮಾಡಿದೆ. ಬಟ್ ಚೆನ್ನಾಗಿದೆ ನೋಡಿ. ಸೊಸೈಟಿ ಅಕ್ಕಿಲಿ ಮಾಡಿ ಪೊಂಗಲ್ ಮಾಡೋದಾದರೆ ಚೆನ್ನಾಗಿರುತ್ತೆ. ನಾನು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ನೋಡಿ ಸೊಪ್ಪು ತೊಗೊಂಡು ಎಲ್ಲ ಸೋಸಿಟ್ಟಿದ್ದೀನಿ. ಸೊಪ್ಪು ಸೋಸಿರೋದಿಷ್ಟು, ವೇಸ್ಟ್ ಆಗಿರೋದಿಷ್ಟು. ಅದಕ್ಕೆ ಸೊಪ್ಪಿನ ಸಾರು ಮಾಡಿ ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬರುತ್ತೆ ತುಂಬ ದಿವಸದ ಕನಸು. ಕನಸು ಅನ್ನೋಕ್ಕಿಂತ ತಗೋಬೇಕು ತಗೋಬೇಕು ಅಂತ ಕೈಲಿ ದುಡ್ಡು ಇಟ್ಕೊಂಡಿದ್ರು ತಗೊಳಕ್ಕಾಗ್ತಾ ಇರಲಿಲ್ಲ. ಸೊ ಹೋಗಿ ತಗೊಂಡು ಬಂದಿದ್ದೀವಲ್ಲ, ಇವಾಗ ಫೋನ್ ಮಾಡಿದರು, ಮೇಡಮ್ ಮನೇಲಿದ್ದೀರಾ ಡೆಲಿವರಿ ಮಾಡ್ತೀವಿ ಅಂತ. ಅದಕ್ಕೆ ಹ್ಞೂ ಸರ್ ತಗೊಬನ್ನಿ ಅಂತ ಹೇಳಿದ್ದೀವಿ. ನಮ್ಮದು ವಾಷಿಂಗ್ ಮಿಷಿನ್ ಬರುತ್ತೆ. ಹೆಂಗೋ ಫೈನಲಿ ಬಟ್ಟೆ ತೊಳೆಯೋದು ತಪ್ತು ಗೈಸ್. ಚೆನ್ನಾಗಿರೋದೇ ತೊಗೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮಗೂ ತೋರಿಸ್ತೀನಿ ಅದು ಯಾವ ಥರ ಏನು ಎತ್ತ ಅಂತ. ಇವತ್ತು ತೊಗೊಂಬರಲಿ ಫಸ್ಟು. ಇವತ್ತು ತೊಗೊಬಂದು ನಾಳೆ ಫಿಟ್ ಮಾಡೋರು ಬರ್ತಾರಂತೆ. ಇವತ್ತು ಅವ್ರು ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ, ಫೋನ್ ಮಾಡಿದರು. ಓಕೆ ಮೇಡಮ್ ಇವಾಗ ಬರ್ತೀವಿ ಅಂತ. ಅಷ್ಟರೊಳಗಡೆ ಸೊಪ್ಪೆಲ್ಲ ಸೋಸಿ ಬೇಯಕ್ಕೆ ಹಾಕ್ಬಿಡೋಣ ಅಂದ್ಬಿಟ್ಟು ಸೊಪ್ಪು ಸೋಸ್ತಾ ಇದ್ದೀವಿ ನೋಡಿ. ಇವಾಗ ನಾನು ಸೊಪ್ಪೆಲ್ಲ ಕಟ್ ಮಾಡಿ ಹಾಕಿದ್ರೆ ಅವಳು ತಪ್ಪು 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 ತೆಗ್ದು ಹಾಕ್ತಾಳೆ. ಓಕೆ, ಬೇಗ ಬೇಗ ಸೊಪ್ಪು ಸೋಸ್ ಹಾಕ್ಬಿಡೋಣ. ಇಲ್ಲಿ ನೋಡಿ ಗೈಸ್, ಅದು ಹೋಗಿತ್ತು ಮತ್ತೆ ಎಷ್ಟು ದಪ್ಪ ಆಗೈತೆ. ಯಾಕಂದ್ರೆ ನನ್ನ ತುಟಿ ಬಿಡ್ತಾನೇ ಇಲ್ಲ. ನನ್ನ ತುಟಿ ಮೇಲೆ ಅದಕ್ಕೆ ಲವ್ ಆಗಿಬಿಟ್ಟೈತೆ. ಚಂಪಾಕಲಿ ತಂದಿದ್ವಲ್ಲ, ಚಂಪಾಕಲಿ ತಿಂತಿದ್ವಿ. ಖಾಲಿ ಆಗಿದೆ, 4-5 ತಂದಿದ್ದು, ಇನ್ನು 2-2 ಪೀಸ್ ಐತಿ. ಇವಾಗ ತಿಂತೈತಿ. ಏಯ್ ಎಲ್ಲಿ ಇಟ್ಕೋತಾ ಇದೆಯಾ? ಬೇಡ ಕೊಡು, ಸ್ವಲ್ಪ ತಿನ್ನು. ನಂಗೆ ತುಂಬ ಇಷ್ಟ ಚಂಪಾಕಲಿ ಅಂದರೆ.
ಡ್ರೈ ಫ್ರೂಟ್ ಜೊತೆ ತಂದಿದ್ವಲ್ಲ, ನಾನು ಒಂದೊಂದು ಚಂಪಾಕಲಿದ್ದೆ, ಎಲ್ಲ ಖಾಲಿ. ನಾನೇ ತಿಂದು ಖಾಲಿ ಮಾಡಿದ್ದು. ನಾನು ಡ್ರೈ ಫ್ರೂಟ್ಸ್ದು ನಾವು ತಿಂಗಳಿಗೆ ಒಂದ್ಸಲ ತಗೊಬರ್ತೀವಲ್ಲ, ಅದೇ ಸಲ ವೀಡಿಯೋ ಮಾಡ್ತೀನಿ ನೋಡಿ. ತಿಂಗಳಿಗೆ ಹೊಸ ಅಷ್ಟು ಐಟಮ್ ಈ ಮೇಡಮರಿಗೆ ಬೇಕು. ಹೂವು ಚೆನ್ನಾಗಿದ್ದು, ಬಟ್ ಹಂಗೆ ದೀಪ ಕಚ್ಚಿದೆ. ಎಲ್ಲ ರೆಡಿ ಆಯಿತು. ಇವಾಗ ವಾಷಿಂಗ್ ಮಿಷಿನ್ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರೋತಿ ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು. ಕ್ಲೀನ್ ಮಾಡಿ ಪೂಜೆ ಎಲ್ಲ ಆಗಿ ಅಡುಗೆ ಎಲ್ಲ ಆಗಿದೆ. ಅಡುಗೆ ಅಂದರೆ ಸೊಪ್ಪಿನ ಸಾರು ಸಂಜೆ ಮಾಡ್ತೀನಿ. ಅದು ಪೊಂಗಲ್ ಮಾಡಿದ್ನಲ್ಲ, ಇವಾಗ ನನ್ನ ಮಗಳಿಗೆ ಅದನ್ನೇ ಬಿಸಿ ಮಾಡಿ ತಿನ್ನಿಸ್ತೀನಿ. ನಾನು ಪೊಂಗಲೇ ತಿಂತೀನಿ ಗೈಸ್. ನೋಡಿ ಹೆಂಗಾಯ್ತು. ಏನು ಮೆಹಂದಿ ಹಚ್ಚಿದ್ದೀರ ಮಗಳು? ಮೆಹಂದಿ ತೋರಿಸು ಮಗಳು ಹೆಂಗತ್ತಿ ನೋಡಿ ಗೈಸ್, ಎಷ್ಟು ಎಷ್ಟು ಚೆನ್ನಾಗತ್ತಿದೆ ನನ್ನ ಮಗಳಿಗೆ ಮೆಹಂದಿ. ಓಕೆ, ಅವಳಿಗೆ ಇವಾಗ ಸ್ವಲ್ಪ ಪೊಂಗಲ್ ಬಿಸಿ ಮಾಡಿ ಪೊಂಗಲ್ ತಿನ್ನಿಸ್ಬೇಕು. ಅಪ್ಪ ಸೊಕ್ಕ ದಪ್ಪನೇ ಆಗ್ತಿದೆ, ಏನು ಮಾಡೋದು ಗೊತ್ತಾಗ್ತಿಲ್ಲ ನೋಡಿ. ಓಕೆ, ನನ್ನ ಮಗಳಿಗೆ ಊಟ ಮಾಡಿಸೋಣ ಬನ್ನಿ. ನಿಧಾನ ಇಳಿಸ್ಲಾ? ಅಲ್ಲ, ಅಲ್ಲಿಗೆ ಅಣ್ಣ.
ಏನು ಹೇಳು, ಏನು ತರಬೇಕು?
ಹಾಂ.
ಎಲ್ಲ ರೆಡಿ ಮಾಡ್ತಿರ್ತೀವಿ. ಹಾಂ, 5 ನಿಮಿಷ ಹೋಗ್ತೀನಿ, ರೆಡಿ ಮಾಡಿದ್ರೆ ಹಾಕೊಂಬರ್ತೀನಿ. ಹಾಂ.
ಹ್ಞೂ, ಓಕೆ ಸರ್.
ಲೋಕಿ ಹೇಳು.
ನಾಳೆ ಬರ್ತಾರೆ ಫಿಟ್ ಮಾಡೋರು.
ಹ್ಞೂ.
ಓಕೆ, ಎಸ್, ವಾಷಿಂಗ್ ಮಿಷಿನ್ ಬಂತು. ಇದು ಏನಿಲ್ಲ ಮುದ್ದು ಕವರು ತೋರಿಸ್ಲಾ? ಬನ್ನಿ ತೋರಿಸ್ತೀನಿ. ನೋಡಿ ಕವರು ನೋಡು. ವಾಷಿಂಗ್ ಮಿಷಿನ್ ಚೆನ್ನಾಯ್ತನ? ಹಾಂ, ಚೆನ್ನಾಯ್ತಾ? ಏನವ ಏನವ? ಅವ್ರು ಡೆಲಿವರಿ ಮಾಡಿದ್ರು, ಬುಕ್ ಮಾಡಿ ಬಂದಿದ್ವಲ್ಲ, ಅದಕ್ಕೆ ತಂದು ಕೊಟ್ಟೋದ್ರು. ನಾಳೆಗೆ ಇನ್ಸ್ಟಾಲ್ ಇದು ಎಲ್ಲ ಹೇಳ್ಕೊಡೋರು ಬರ್ತಾರೆ, ಫಿಟ್ ಮಾಡೋ ಈ ಥರಲ್ಲ. ಎಲ್ಲಿ ಅವೆಲ್ಲ ನಾವು ಮುಟ್ಟಂಗಿಲ್ಲ, ಅವ್ರು ಬರ್ತಾರೆ ನಾಳೆ. ಇದೆಲ್ಲ ಸೀಲ್ ಆಯ್ತಲ್ಲ, ನಾವೇನು ಓಪನ್ ಮಾಡೋಂಗಿಲ್ಲ ಇದನ್ನು. ಒಳಗಡೆ ಎಲ್ಲ ಈ ಥರ ಇದೆ. ಓಕೆ ಗೈಸ್, ಅಂತೂ ಇಂತೂ ನಮ್ಮ ಮನೆಗೆ ವಾಷಿಂಗ್ ಮಿಷಿನ್ ಬಂತು. ಸರಿ, ಖುಷಿನಾ? ಹ್ಯಾಪಿನಾ? ಚೆನ್ನಾಯ್ತು ಬಂಗಾರ, ನೋಡ್ದಾ? ಖುಷಿ ಆಯ್ತಾ?
ಇಲ್ಲ ಇಲ್ಲ, ನಾಳೆ ಅವ್ರು ಬರ್ತಾರೆ. ಅವ್ರು ಬಂದ್ಬಿಟ್ಟು ಎಲ್ಲ ನೀಟಾಗಿ ಫಿಟ್ ಮಾಡಿಕೊಟ್ಟು ಹೋಗ್ತಾರೆ ಬಿಡು, ಓಕೆನಾ? ಅವ್ರು ನಾಳೆ ಬಂದ್ಬಿಟ್ಟು ಎಲ್ಲ ನೀಟಾಗಿ ಫಿಟ್ ಮಾಡಿಕೊಟ್ಟು ಹೋಗ್ತಾರೆ.
ಜನ.
ಇವತ್ತು ಇರಲಿ, ಹಂಗೆ ಇರಲಿ. ಅವ್ರು ನಾಳೆ ಫಿಟ್ ಮಾಡಿಕೊಡ್ತಾರಲ್ಲ, ಆಮೇಲೆ ವಾಶ್ ಮಾಡ್ಕೊಂಡು. ಜಾಗ ಇಷ್ಟೆಷ್ಟು ಉಳ್ಕೊತಾರೆ, ಸ್ಪೇಸೇ ಕಮ್ಮಿ ಆಯ್ತಲ್ಲ.
ಏನಿಪ್ಪದು?
ಅದರೊಳಗೆ ಏನೂ ಇಲ್ಲ ಬಟ್ಟೆ ವಾಶ್ ಮಾಡೋದು. ವಾಷಿಂಗ್ ಮಿಷಿನ್ ಬಂತು ಗಾಯ್ಸ್, ತುಂಬ ಖುಷಿ ಆಗ್ತಿದೆ. ಅಪ್ಪ, ಬಟ್ಟೆ ವಾಶ್ ಮಾಡಿ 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 ಸಾಕಾಗೋಗಿತ್ತು.
ಅಮ್ಮ,
ನಾಳೆ ಫಿಟ್ ಮಾಡೋದು ಬರ್ತಾರಂತೆ, ನಾಳೆ ಫಿಟ್ ಮಾಡಿಸ್ಕೋಬೇಕು. ಫೈನಲಿ ನನ್ನ ಬಟ್ಟೆ ತೊಳೆಯೋದು ತಪ್ಪಿತು.
ಅಮ್ಮ,
ಏನಪ್ಪ?
ಆಚೆ ಬಿಟ್ಟಿರೋದು.
ಹ್ಞೂ, ಅದರಲ್ಲೇ ತಗೊಬಂದಿದ್ದು ಬಂಗಾರಿ ಅವರು ವಾಷಿಂಗ್ ಮಿಷಿನ್ನ.
ಓ ಗೆಳೆ ತಾನೇ ಬಂದಿರೋರು.
ಹ್ಞೂ, ಅದರಲ್ಲೇ ತಗೊಬಂದಿದ್ದು. ಎಷ್ಟು ದೊಡ್ಡದಾಗಿದೆ, ಸ್ಪೇಸೇ ಸ್ವಲ್ಪ ಇಲ್ಲಿ ಕಮ್ಮಿ ಆಯಿತು ನಮ್ಮದು. ಬಟ್ ಓಕೆ, ನೆಕ್ಸ್ಟ್ ಮನೆ ನೋಡ್ತೀವಲ್ಲ, ಅವಾಗ ಸ್ವಲ್ಪ ವಾಷಿಂಗ್ ಮಿಷಿನ್ಗೆಲ್ಲ ಸ್ಪೇಸ್ ಎಲ್ಲ ನೋಡ್ಕೊಂಡು ಸ್ಪೇಷಿಯಸ್ ಆಗಿರೋ ಸ್ವಲ್ಪ ಮನೆ ನೋಡೋಣ.
ದೊಡ್ಡದಿದೆ.
ಮನೆ ಮಾಡಬೇಕಲ್ಲ, ಅವಾಗ ಸ್ವಲ್ಪ ಸ್ಪೇಷಿಯಸ್ ಆಗಿರೋದು ನೋಡೋಣ ಅಂತ ಅಂದ್ಕೊಂಡಿದ್ವಿ. ಓಕೆ, ನನ್ನ ಮಗಳಿಗೆ ಊಟ ಮಾಡಿಸ್ತಾ ಇದ್ದೆ, ಬಂತು ಬಿಡು ಸುಮುದ್ದು. ಓಕೆ ಗಾಯ್ಸ್, ಹಾಯ್ ಮಾಡು. ಹಾಯ್ ಹೇಳು, ನಮ್ಮನೆ ವಾಷಿಂಗ್ ಮಿಷಿನ್ ಬಂತು.
ನಮ್ಮನೆ ಯಾಕೆ ಬಿಟ್ಟಿನ ಬಂದಿರೋದು?
ಅದರಲ್ಲಿ ಏನು ಮಾಡೋದಪ್ಪ?
ಪಟ್ಟಿ ಸುಳಿಯೋದಿದ್ರು.
ಬಟ್ಟೆ ವಾಶ್ ಮಾಡೋದಾ? ಮೊಮ್ಮಗೆ ಈಸಿ ಆಯ್ತಲ್ವಾ? ಮೊಮ್ಮಗೆ ಈಸಿ ಆಯಿತು.
ಚುಚಾಟ.
ನಿಂಗೆ ಖುಷಿ ಆಗ್ಲಿಲ್ವಾ?
ನಂದು ಚುಚಾಟು.
ನನಗೂ ಖುಷಿ ಆಯಿತು,
ನಂದು ಚುಚಾಟು ಬಂತಕ್ಕಿನ.
ಜಾಸ್ತಿ ಖುಷಿ ಆಯಿತು. ನಿಮಗೆ ಸ್ವಲ್ಪನೇ ಜಾಸ್ತಿನಾ?
ದಾಟಿ.
ನಿಂಗೂ ಜಾಸ್ತಿ ಖುಷಿ ಆಯಿತಾ? ಓಕೆ, ಇವಾಗ ಊಟ ಮಾಡೋಣ. ಓಕೆ. ನಾನು ತಿಂತೀನಿ ಬಿಡಿ. ಸರಿ ಮೇಡಮ್, ನಾನು ತಿಂತೀನಿ ಬಿಡಿ. ಯಾಕೆ ನೋಡಿ ಗೈಸ್, ನನ್ನ ಮಗಳು ಹಿಂಗೆ ಊಟ ಮಾಡಿಸ್ತಾರೆ. ಬಿಡು ಮಗಳು, ನಾನು ಊಟ ಮಾಡ್ತೀನಿ.
ಚಪಾತಿ.
ಹ್ಞೂ,
ನಿಮ್ಮತ್ತ.
ಚೆನ್ನಾಗೈತೆ. ಖುಷಿ ಆಯ್ತಾ? ಎಷ್ಟು ಖುಷಿ ಆಯಿತು?
ತಾತಿ ಕತೆ ಅದು.
ಜಾಸ್ತಿ ಖುಷಿ ಆಯ್ತಾ? ನೋಡಿ ಗೈಸ್, ನನ್ನ ಮಗಳು ಜಾಸ್ತಿ ಖುಷಿ ಆಯ್ತಂತೆ.
ಕೊಡು, ನಾನು ತಿಂತೀನಿ ಪ್ಲೀಸ್.
ನಾನು.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆವರೆಗೂ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು ಗೈಸ್. ಓಕೆ, ನಂಗೆ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಕಮೆಂಟ್ ಮಾಡಿ, ಹಾಗೆ ವೀಡಿಯೋಗಳನ್ನ ಶೇರ್ ಮಾಡಿ. ಓಕೆ, ನಾವು ನೆಕ್ಸ್ಟು ಇನ್ನೂ ಚೆನ್ನಾಗಿರೋ ವೀಡಿಯೋಗಳಲ್ಲಿ ಸಿಗೋಣ. ಓಕೆನಾ ಗೈಸ್? ಅರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಓಕೆನಾ? ಇದೇ ಥರ ವೀಡಿಯೋ ಮಾಡ್ತಾಯಿರ್ತೀನಿ. ಒಂದು ಲೈಕ್ ಕೊಟ್ಟರೆ ಒಂದು ಎನರ್ಜಿ ಬರುತ್ತೆ ನಮಗೂ, ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋ ಮಾಡಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ವೀಡಿಯೋ ಮಾಡ್ತೀವಿ. ಸೊ ಹಂಗಾಗಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ಮಗಳು ನನಗೆ ಊಟ ಮಾಡಿಸ್ತಾಯಿದ್ದಾಳೆ ಇವತ್ತು. ಅವಳೇ ಊಟ ಮಾಡಿಸಿದ್ದು ಫುಲ್ ಖಾಲಿ ಆಗೋವರೆಗೂ. ತುಂಬ ಖುಷಿ ಆಯಿತು. ನನ್ನ ಮಗಳು ಈ ಥರ ಚಿಕ್ಕ ಚಿಕ್ಕ ಪುಟ್ಟದೆಲ್ಲ ನಾನು ತುಂಬ ಖುಷಿ ಪಡ್ತೀನಿ. ಅಮ್ಮ ಊಟ ಮಾಡಿಸ್ತೀನಿ, ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾಳೆ ನಮಗೆ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್.